ಮಹಾದೇವತ ಮಹಾರಾಜರು ಎಲ್ಲರೂ ನಮಗೆ ಇಲ್ಲಿ ವೇದಿಕೆ ಮೇಲಿದ್ದಾರೆ ವೇದಿಕೆ ಮುಂಭಾಗದಲ್ಲಿ ನಮ್ಮೆಲ್ಲ ಯುವಕರು ಇನ್ನು ಸುಮಾರು ತಾಲೂಕು ತಾಲೂಕದಲ್ಲಿ ಎಲ್ಲಾ ಕಡೆಯಿಂದ ಬಂದಿರತಕ್ಕಂತ ಎಲ್ಲ ನಮ್ಮ ಕಾರ್ಯಕರ್ತರು ಇದ್ದಾರೆ ಅದೇ ರೀತಿಯಾಗಿ ಇವತ್ತು ನಮ್ಮ ಇಟ್ಟುಗೋಲಿ ಗ್ರಾಮಕ್ಕೆ ನಮ್ಮ ಶಾಸ್ತ್ರ ಬಂದಿದೆ ಒಂದೆರಡು ನಮ್ಮ ಕಡೆಯಿಂದ ಅವ್ರಿಗೆ ಒಂದು ಮನವಿ ಕೇಳ್ಕೊಳ್ತಾ ಇದ್ದೀವಿ ನಮ್ಮ ಇವತ್ತು ವೆಟರ್ನರಿ ಹಾಸ್ಪಿಟ್ಲ್ಗೆ ಐವತ್ ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡ್ಕೊಂಡಿದ್ರೆ ಇವತ್ತು ಒಂದೇ ದಿನಾನೇ ವೆಟರ್ನರಿ ಹಾಸ್ಪಿಟಲ್ ಅಡೆತ ಇಲ್ಲಿ ಫಂಕ್ಷನ್ ಹೇಳಿ ಸುಮಾರು ಅಂತೇಳಿ ಅನ್ಕೋಬಹುದು ಐದು ಲಕ್ಷ ರೂಪಾಯಿ ಹತ್ತು ಲಕ್ಷ ರೂಪಾಯಿ ಕೆಲಸ ಆಗಿದ್ರು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮುಂದಿನ ದಿನಗಳಲ್ಲಿ ಹಿಂಗೆ ಕಾರ್ಯಕ್ರಮ ಮಾಡ್ತೀವಿ ಹಿಂಗೆ ಕಾರ್ಯಕ್ರಮ ಮಾಡ್ತೀವಿ ಇದಕ್ಕಿಂತ ಹೆಚ್ಚಾಗಿ ಮಾಡ್ತೀವಿ ಯಾವತ್ತು ಅಷ್ಟೇ ಇವತ್ತು ನಮ್ಮ ಶಾಸಕರು ಒಳ್ಳೆ ಅಭಿವೃದ್ಧಿ ಕೆಲಸಗಳು ನಾವು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಸೆಷನ್ನಲ್ಲಿ ಏನ್ ಮಾತಾಡ್ತೇವೆ ಅಂತ ಇವತ್ತು ಸೋಷಿಯಲ್ ಮೀಡಿಯಾ ಆಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು ಸೆಷನ್ನಲ್ಲಿ ಎಂತ ಎಂತ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ ಇನ್ನು ಹಲವಾರು ವಿಷಯಗಳು ಹಲವಾರು ಕಾರ್ಯಕ್ರಮಗಳು ಹಲವಾರು ಕೆಲಸಗಳು ನಮ್ಮ ಶಾಸಕರನ್ನ ಮುಳುಬಾಗಲಿಗೆ ಕೊಡುಗೆ ಹಾಕಿ ಕೊಡ್ಬೇಕು ಅಂತ ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇವತ್ತು ನಮ್ಮ ಕೋಚಿಂಗ್ ಏನು ಈ ಚುನಾವಣೆ ಬಂದಿದೆಯೋ ಮೊನ್ನೆ ಮೊನ್ನೆ ತಾನೇ ಚುನಾವಣೆ ನಡೆದು ನಮ್ಮ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ನಮ್ಮ ರಘುಪತ್ ರೆಡ್ಡಿ ಅಣ್ಣವರು ನಮ್ಮ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಮೊದಲು ಅವ್ರದೇ ಏನು ರಿಸಲ್ಟ್ ಕೊಟ್ಟಾಗಿದ್ದು ನಮ್ಗೆ ಜಯ ಸಿಕ್ಕಿದ್ದು ಅವರಿಂದನೇ ಈಗ ಅಣ್ಣ ತಮ್ಮಂದಿರು ಇಬ್ಬರು ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಪಶ್ಚಿಮಕ್ಕೆ ಪೂರ್ವಕ್ಕೆ ಬಂದ್ಬಿಟ್ಟು ನಮ್ಮ ಪೂರ್ವ ಪೂರ್ವಕ್ಕೆ ಬಂದ್ಬಿಟ್ಟು ಕಾಡಿನಲ್ಲಿ ನಾಗರಾಜಣ್ಣ ಪಶ್ಚಿಮಕ್ಕೆ ಬಂದ್ಬಿಟ್ಟು ನಮ್ಮ ಬಿಸ್ನಲ್ಲಿ ಶಾಮಣ್ಣ ಅವ್ರು ನಿಂತಿದ್ದಾರೆ ನಮ್ಮ ರೊಪ್ಪತ್ ರೆಡ್ಡಿ ಅವ್ರದ್ದು ಮೊದಲು ಹೆಂಗ್ ಬಂತ ಚುನಾವಣೆ ಅವರಿಬ್ಬರು ಅದೇ ಜೈ ಬಾರಿ ಬಾರಿಸ್ಕೊಂಡ್ ಬರ್ತಾರೆ ನಮ್ಮ ಮುಳಬಾಗಲ್ ತಾಲೂಕಿಗೆ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ನಾವು ಕೇಳ್ತಾ ಅದೇ ರೀತಿಯಾಗಿ ಎಲ್ಲ ಹಿರಿಯರು ನಮ್ಮ ಆನಂದ್ ರೆಡ್ಡಿ ಆಗ್ಬಹುದು ನಮ್ಮ ಚಾಮರೆಡ್ಡಿ ಪ್ರಕಾಶ್ ಅಣ್ಣ ಆಗ್ಬೋದು ನಾವೆಲ್ಲರೂ ಸೇರಿ ದುಡಿಯೋಣ ಅವ್ರಿಬ್ರು ಗೆಲ್ಸ್ಕೊಂಡು ಇನ್ನೂ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಸೋಣ ನಮ್ಮ ಯುವಕರು ಶಾಸಕರಿದ್ದಾರೆ ನಾವು ಪ್ರತಿಯೊಬ್ರು ಇಲ್ಲಿ ಬಂದಿರತಕ್ಕಂತ ಎಲ್ಲರೂ ನಾಯಕರೇ ಎಲ್ಲಾ ನಾಯಕರು ಅವ್ರ್ಗೆ ಗೊತ್ತಿರುವರು ಕೈ ಹಿಡಿತೀವೋ ಹಿಡಿತೀವೋ ಹೋಗೋಣ ಮತ ಕೇಳೋಣ ಅವ್ರಿಬ್ರನ್ನ ಗೆಲ್ಸ್ಕೊಂಡ್ ಬರೋ ಜವಾಬ್ದಾರಿ ಎಲ್ರದ್ದು ಆಗಿರ್ತದೆ ದಯವಿಟ್ಟು ಇವತ್ತಿಂದ ಆಗಲು ರಾತ್ರಿ ನಿದ್ದೆ ಮಾಡಿದೆ ಅವ್ರ ಅವ್ರಿಗೆ ಯಾರು ಗೊತ್ತಾಗ್ತದೋ ಅವ್ರಿಗೋಗಿ ಪರಿಚಯ ಇದ್ರೆ ಹೋಗಿ ಮಾತಾಡಿಸ್ಬಿಟ್ಟು ನಮ್ಗಿಂತ ಇವ್ರಿಗೆ ಹಾಕಿ ಹೊಟ್ಟು ಅಂತ ಹೇಳ್ಬಿಟ್ಟು ನೀವು ಕೇಳಬೇಕು ಅದೇ ಪಕ್ಷ ಅಂದ್ರೆ ಜೆ ಡಿ ಎಸ್ ಪಕ್ಷ ಕಾರ್ಯಕರ್ತರು ಇವತ್ತು ಹೆಂಗಿದ್ದಾರೆ ಅಂದ್ರೆ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ತನಕ ಯಾರಿಗೂ ಹೇಳಿಲ್ಲ ಎಮ್ ಎಲ್ ಎ ಸಾಹೇಬರು ನಿನ್ನೆ ಟೈಮಿಂಗ್ ನನಗೆ ಲೇಟ್ ಆಗಿ ಹೇಳೋದು ಯಾಕೆಂದ್ರೆ ದಿಶಾ ಮೀಟಿಂಗ್ ಇತ್ತು ಅಂತೇಳಿ ಒಂದು ಗಂಟೆಗೆ ಒಬ್ಬ ನಾಯಕರಿಗೆ ಫೋನ್ ಮಾಡೋದು ಅಣ್ಣ ಯಾರ್ಯಾರು ಬೇಕು ಹೇಳ್ಕೊ ಅಂತ ಹೇಳೋದು ಹೇಳಿರೋದಕ್ಕೆ ಇಷ್ಟು ಜನ ಇವತ್ತು ಸೇರಿದ್ರು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನೋಡಿ ಇಲ್ಲಿರ್ತಾರೆ ಎಲ್ಲಾ ನಾಯಕರು ಬೆನ್ನೆಲ್ಬಾಗಿ ನಿಮ್ಗಿರ್ತಾರೆ ಈ ಚುನಾವಣೆಯಲ್ಲಿ ನಾವು ಅವರಿಬ್ರು ಜೈಬೇರಿ ಬಾರ್ಸ್ಕೊಂಡ್ ಬರೋ ತನಕ ನಿಜ ಮಾಡಬಾರ್ದು ಅಂತೇಳಿ ಹೇಳ್ತಾ ನಮ್ಮ ಶಾಸಕರು ನಮ್ಮ ಹೆಚ್ಚಮಲ್ಲಿ ಗ್ರಾಮಕ್ಕೆ ಇದ್ರ ನಮ್ಮ ಬೆಂಗಳೂರು ಕಾರ್ಪೊರೇಷನ್ ಆಫೀಸ್ ಅಲ್ಲಿ ಒಂದು ಸೆಕ್ಷನ್ ಆಫೀಸ್ ಆಗಿತ್ತು ಸ್ಯಾಂಕ್ಷನ್ ಆಗಿತ್ತು ಅದು ಫೈಲ್ ಅಲ್ಲಿ ದಯವಿಟ್ಟು ನೀವು ಅವತ್ತು ನಾವು ಬರ್ತೀವಿ ಈ ದಯವಿಟ್ಟು ಆ ಸೆಕ್ಷನ್ ಆಫೀಸ್ ಒಂದಾದ್ರೆ ಡಿವೈಡ್ ಆಗ್ತದೆ ಇಲ್ಲಿ ಅರ್ಧ ಡಿವೈಡ್ ಆದಾಗ ನಮ್ಮ ಕರೆಂಟ್ ಸಪ್ಲೈಗೆಲ್ಲ ಸಮಸ್ಯೆ ಏನಿರೋದು ಅದರ ಫೈಲ್ ಅಲ್ಲಿ ನೀವು ಹೋಗಿ ನಮ್ಮ ಇಂಧನ ಸಚಿವರ ಹತ್ರ ಮಾತಾಡ್ಬಿಟ್ಟು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಾಗಿ ನಮ್ಮ ಎಲ್ಲರ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮ ಪ್ರೊಫೆಸರ್ ಸುನೀತಾ ಅವರು ಇವತ್ತು ಬಂದಿದ್ದಾರೆ ನಮಗೆ ಇಲ್ಲಿಂದ ಪಶು ವೈದ್ಯ ಪಶು ವೆಟರ್ನರಿ ಇದ್ರ ಇಲ್ಲಿ ಕೆಲಸ ಮಾಡದೆ ಅನಾನುಕೂಲ ಆಗಿದೆ ಅವರು ಬಂದಿದ್ದಾರೆ ಅವರು ಕೇಳಬೇಕು ರಿಪ್ಯೂಟೇಶನ್ ಸಾಹೇಬರು ಕೊಡ್ತಾರೆ ಅದನ್ನು ಕೂಡ ದಯವಿಟ್ಟು ನೀವು ಬೇಗ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇವತ್ತು ಸಮಯ ಅವಕಾಶ ಇಲ್ಲ ಮುಂದೆ ನಮ್ಮ ಹಿರಿಯರೆಲ್ಲ ಇದ್ದಾರೆ ಮಾತಾಡ್ತಾರೆ